ಏನ್ ಫಾಲೋ ಮಾಡೋಣ ನಾವು?
ನಿನ್ನ ಆರೋಗ್ಯ ನೀನ್ ನೋಡ್ಕೊಳಪ್ಪ, ಬೇರೆಯವ್ರ ಕಟ್ಕೊಂಡ್ ನಿನ್ಗೆ ಏನಾಗೋದೈತೆ?
ಈ ಒಂಜಿ ಸಾವಿರ ಬೆಂಚ್ ಬಲ್ಲ ಇಂಕೊಂಜಿ.
ಆ? ಏ, ಕುಡುಕ್ರ ಬಗ್ಗೆ ಮಾತಾಡಬಾರದು. ಕೊರೋನಾ ಟೈಮಲ್ಲಿ ಸರ್ಕಾರ ನಡೆದಿದ್ದೆ ಎಣ್ಣೆಯಿಂದ. ಈಗ ನಾವೊಂದು ನಾಟಕ ಮಾಡ್ತೀವಪ್ಪ. ದಯವಿಟ್ಟು ನನ್ನ ಅಪ್ಪನ ಹತ್ರ ಬಿಟ್ರೆ ಬೇರೆ ಯಾರ ಹತ್ರನೂ ಮೈಕ್ ಇಲ್ಲ. ದಯವಿಟ್ಟು ಸಹಕರಿಸಿ, ಸಹಕರಿಸಿ, ಸಹಕರಿಸಿ.
ಎಲ್ಲೋದ್ರಪ್ಪ ಈ ನನ್ ಮಕ್ಕಳು? ಓಹೋ, ಎಲ್ಲ ನಮ್ ನಾಟಕ ಆಡಕ್ ಬಂದ್ಬಿಟ್ಟಿದ್ದೀರಾ. ನಮಸ್ಕಾರ ಕಣ್ರಪ್ಪ, ಎಲ್ಲ ಚೆನ್ನಾಗಿದ್ದೀರಾ? ಈ ನನ್ನ ಮಕ್ಳು ನಾಟಕ ಪ್ರಾಕ್ಟೀಸ್ ಮಾಡೋಣ ಅಂದ್ರೆ ಎತ್ತ ಗೋಳ ಹೋಗ್ಬಿಟ್ರಿ ಈ ಬಟ್ಟೆ ಇಕ್ಳು. ಯಾ ನನ್ ಮಕ್ಳು ಬೇಕಾದ್ರೆ ನಾಟಕ ಕಳಿಸ್ಬೋದು, ಈ ನನ್ ಮಕ್ಳು ಮಾತ್ರ ನಾಟಕ ಕಳ್ಸಕ್ಕಾಗಲ್ಲ. ನಾನ್ ಏತ ಅಂದ್ರೆ ಇವು ಪೇತ ಅಂತವೆ ಬಟ್ಟೆ ಇಕ್ಳು. ಏನ್ ಮಾಡೋಣ ಇವಕ್ಕೆ? ಎಲ್ಲದು ಬಂದ್ರು.
ನಮಸ್ಕಾರ ಮೇಷ್ಟ್ರಿ.
ಹಾ, ಇರ್ಲಿ ಇರ್ಲಿ.
ಮೇಷ್ಟ್ರಿ, ಬಿಲ್ಲು ಉಂಟು, ಬಾಣ ಇಲ್ಲ.
ಹಾ. ಓ, ನಿನ್ ಬಾಣ ಇರ್ಲಿ, ಗೌಡ ಎಲ್ಲೋ?
ಗೌಡನ ಇಲ್ಲ, ಎಲ್ಲೋ ಕುಟ್ಕೊಂಡು ಅಲ್ಕೋ ಬರ್ತಿರ್ಬೇಕು ನೋಡ್ರಿ.
ಅಗೋ, ಅಲ್ಲಿ ಬರ್ತಾ ಇಲ್ವಲ್ಲ ಗೌಡ?
ಮೇಷ್ಟ್ರೆ, ಹೇಳೋ, ನಮಸ್ಕಾರ ಮಾಡಿ ಮೇಷ್ಟ್ರೆ.
ಏ, ನಾನ್ ನಮಸ್ಕಾರ ಮಾಡೋದಲ್ವೋ, ನಾನ್ ಆಶೀರ್ವಾದ ಮಾಡೋದು.
ಮತ್ತೆ?
ಆಶೀರ್ವಾದ ಮಾಡೋದು.
ನಾನೇನ್ ಮಾಡ್ಬೇಕು?
ನೀನ್ ಆಶೀರ್ವಾದ ತಗೋಬೇಕು.
ಅಲ್ಲಿ ಏನೋ ಒಂದ್ ಮಾಡಿ.
ಓ, ಯಾವ್ದೋ ಒಂದ್ ಇರ್ಲಿ, ನಡಿ ನಡಿ.
ಮೇಷ್ಟ್ರೆ.
ಹಾ.
ಅರ್ಪಿಸ್ಕೋಬೇಕು.
ಹಾ, ಏನದು?
ಅರ್ಪಿಸ್ಕೋಬೇಕು ಮೇಷ್ಟ್ರೆ.
ಅರ್ಪಿಸ್ಕೊಂಡೆ, ಅರ್ಪಿಸ್ಕೊಂಡೆ.
ಮೇಷ್ಟ್ರೆ.
ಏನು?
ನಮ್ದು ಅರ್ಪಿಸ್ಕೋಬೇಕು ಮೇಷ್ಟ್ರಿ.
ಓ, ಚಪ್ಪಾಳೆ ಚಪ್ಪಾಳೆ.
ಸನ್ಮಾನ ಸನ್ಮಾನ ಇಲ್ಲ ಅಂತ.
ಸುಮ್ಮನೆ ಮರ ಯಾರು ನೀನು ಹೇಳ್ಕೊಡ್ತೀನಿ.
ಆಯ್ತು, ನಾಟಕ ಶುರು ಮಾಡೋಣ ಬನ್ನಿ ಮೇಷ್ಟ್ರೆ. ತಗೊಳ್ಳಿ.
ಇವ್ರಂತೂ ಬಿಡಿ, ನಾನು ಒಂದು ಅಡ್ವರ್ಟೈಸ್ಮೆಂಟ್ ಹೇಳಕ್ ಪ್ರಾಕ್ಟೀಸ್ ಮಾಡೋಣ ಅಂತೂ ಪ್ರಾಕ್ಟೀಸ್ ಮಾಡಕ್ಕೂ ಬಿಡಲ್ಲ. ಇವ್ರ ಕತೆನೇ ಇವ್ರು ಹೇಳ್ಕೊಂಡಿರ್ತಾರೆ. ಏನೋ ಒಂದು ನೆಕ್ಸ್ಟ್ ಅಡ್ವರ್ಟೈಸ್ಮೆಂಟಿಗೆ ಹೋಗೋಣ. ವಾಷಿಂಗ್ ಪೌಡರ್ ನಿರ್ಮಾ. ಏನು? ಹೌದಾ? ನಮ್ಮಪ್ಪ ಮಾಡಿರೋದಕ್ಕೆ ನಾನು ಇಲ್ಲಿರೋದು. ಅದೆಲ್ಲ ಇರ್ಲಿ, ಆಡ್ ಕೇಳಿ. ಅದೇನೋ ಹೊಸದ್ ಬಂದಿದೆಯಲ್ಲ ಈಗ, ಏನು ವಾಷಿಂಗ್ ಪೌಡರ್ ನಿರ್ಮಾ, ಅದ್ರಲ್ಲಿ ನಿಂಬೆ ಹಣ್ಣ್ ರಸ ಬೇರೆ ಐತಂತೆ. ಅದ್ ನೋಡಿದ್ರೆ ಪೌಡರ್ ಹಾಕ್ ಮತ್ತೆ ಯಾಕೆ ಇರ್ತತೆ? ಈ ಕ್ವಶನ್ ಯಾಕೆ ನಾವು ಮಾಡ್ಲಿಲ್ಲ? ಏನೋ ಇರ್ಲಿ. ಫೇರ್ ಅಂಡ್ ಲವ್ಲಿ ಈಗ ಗ್ಲೋ ಅಂಡ್ ಲವ್ಲಿ ಆಗಿದೆ, 30% ಎಕ್ಸ್ಟ್ರಾ.
ಇಟ್ಕೊಳಮ್ಮ ಸಾಕು.
ಈ ಕುಡ್ಕ ನನ್ ಮಗ ತಿರ್ಗಾ ಬಂದ್ಬಿಟ್ನಪ್ಪ ಎಲ್ಲೋ. ಹೂ ನಿನ್ ಮಕ್ಳು.
ಚೆನ್ನಾಗೆ ಅದು ಹೋಗ್ ನನ್ನ ಮಗ.
ಎಲ್ಲೋದ್ರು?
ಮೇಷ್ಟ್ರೆ, ನಾಟಕ ಎತ್ಕೊಳ್ಳೋದ?
ಬಾರ ಎತ್ಕೊಳ್ಳೋ.
ತಿರ್ಕ ಇಡಮ್ಮ. ದುರ್ಯೋಧನ, ದುರ್ಯೋಧನ.
ದುರ್ಯೋಧನ, ಎತ್ತು ನಿನ್ನ.
ಹಾ, ಯಾಕೆ ಪಾತ್ರ ಕೊಡ್ಬೇಡಮ್ಮ, ಸರಿ ಇಲ್ಲ ಐಕ್ಳು. ಹೆಂಗೆ ಮೇಷ್ಟ್ರೆ?
ಯಾರು ನಾನು ಕೂತ್ರೆ ಮಾಡ್ಬಿಟ್ಟೆ.
ಕೊಟ್ಲ ಹೆಂಗಣ ಯಪ್ಪ. ಭೀಮಾ, ಬಾರ್ಲ, ಡೈಲಾಗ್ ಎತ್ಕೊಳ್ಳೋಣ. ಏಯ್, ಹೋದ ಸೈಡ್ಗೆ. ಏನ್ ಬಾರಿ ಸಣ್ಣಗಿದ್ದೀನಿ ಅಂತ ಮದುವೆ ಬೇರೆ ಬಂದು ಕುತ್ಕೊತಾನೆ. ಹೇಳ ಈಗ ನೀನು ಗಾಡೀಲಿ ಬ್ರರ್ರ್ ಅಂತ ಹೋಯ್ತಾ ಇರ್ತೀಯ. ಏಯ್, ಅದು ಕಾಸ್ಟ್ಲಿ ಗಾಡಿ ಆಯ್ತು, ಕಮ್ಮಿದಕ್ ಬರಲ್ಲ. ಹಿಂಗ್ ಹೋಯ್ತಾ ಹೋಯ್ತಾ ಇದೀಯಾ, ಸೌಂಡೇ ಇಲ್ವಲ್ಲ. ಓ,
ಗಾಡಿ ಎಲ್ಲ ಬಿಟ್ಬಿಟ್ಟು ನಾಟಕ ಪ್ರಾಕ್ಟೀಸ್ ಮಾಡೋದ್ರೆ ಗಾಡಿ ಅಂತೆ, ಗಾಡಿ ರೀಲ್ಸ್ ಮಾಡ್ಕೊಂಡು ನಿಂತಿದ್ದೀರಾ.
ನಾನೇನು ಮಾಡಿಲ್ಲ ಮೇಷ್ಟ್ರೆ.
ಏನು?
ಹೋಯ್ತು, ಬಾಣ ಇಲ್ಲ.
ಬಾಣ ಇಲ್ಲ, ಬಾಣ. ನಾಟಕ ಮಾಡ್ತಾ ಬಾಣ ಅಂತ ಬಾಣ.
ಮೇಷ್ಟ್ರೆ, ದರ್ಬಾರ್ ಸೀನು.
ದುರ್ಯೋಧನನ ದರ್ಬಾರ್ ಸೀನ ಬನ್ನಿ. ಭೀಮಾ
ಆ ಮೇಷ್ಟ್ರೆ.
ತಗೊಳ್ಳ ಡೈಲಾಗು. ಎಲ್ಲವೋ ದುರ್ಯೋಧನ.
ಮೇಷ್ಟ್ರೆ, ಸಾಕು, ನಾನು ಹೇಳ್ತೀನಿ ಈಗ.
ಹಾ ತಗೋ.
ಮೇಷ್ಟ್ರೆ, ಈ ಅಮ್ಮ ಯಾರಿದು? ಇದು ಆಸ್ತಿ ಕೇಳೋದು.
ಎಲ್ಲವೋ ದುರ್ಯೋಧನ, ನಿನ್ನ ಅರ್ಧ ಆಸ್ತಿಯನ್ನು ನನಗೆ ಕೊಡು.
ಹಾ, ಏನು
ನಿನ್ನ ಅರ್ಧ ಆಸ್ತಿಯನ್ನು ನನಗೆ ಕೊಡು.
ಅರ್ಧ ಆಸ್ತಿ?
ಹಾ,
ಮೊದ್ಲು ಕೊಡ್ಬೇಕಾಗಿರೋ ಬಡ್ಡಿ ಕೊಡಲೇ. ಬಡ್ಡಿ ದುಡ್ಡೇ ಕೊಟ್ಟಿಲ್ಲ ಇವನು. ಅಲ್ಲಿ ಅರ್ಧ ಆಸ್ತಿ ಕೇಳ್ತು ನಂದ. ಎಲ್ಲಿಂದ ಕೊಡ್ಲಿ ನಾನು? ನಮ್ಮ ಮನೆ ಮಾರ್ಕೊಳ್ಳ.
ಕೊಡ್ತೀನಿ ಬಿಡ್ಲಾ? ಇನ್ನೆಲ್ಲಿ ಹೋಗ್ತೀನಿ, ಇಲ್ಲೇ ಇರಲ್ಲ.
ಅಯ್ಯೋ ನಿನ್ ಬಾಯಿ ಮಣ್ಣ ನಾನು
ಅವಳು ಕೊಡ್ತಾ, ಈಗ ನೀವು ಕೊಡ್ತೀರಾ ಬಡ್ಡಿ ದುಡ್ಡ?
ಏ ನಾಟಕ ಮಾಡಲ್ಲ, ಬಡ್ಡಿ ದುಡ್ಡು ಅಂತೆ, ಬಡ್ಡಿ ದುಡ್ಡು ಅವ್ರಿಗೆ ಬಾಯಿ ಹೊಸ ಇಟ್ಟಾಕ.
ಎಲ್ಲ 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 ಆಯ್ತು.
ದುರ್ಯೋಧನ, ನಿನ್ನ ಅರ್ಧ ಆಸ್ತಿಯನ್ನು ನನಗೆ ಕೊಡು.
ಹಾ, ಏನು ನನ್ನ ಅರ್ಧ ಆಸ್ತಿಯನ್ನು ನಿನಗೆ ಕೊಡಬೇಕೆ? ಪೂರ್ತಿನೇ ಮಡಿಕ ಹೋಗ್ಲ.
ಮೇಷ್ಟ್ರೆ, ನಾನ್ ಮಾಡ್ಲಾ ಡೈಲಾಗ್ನ?
ಆಯ್ತು, ಯಾಕೆ ನುಲಿತಾ ಇದೀಯಾ?
ನಾನು ಹಂಗೇನೆ ತಗೊಳ್ಳಿ ಮೇಷ್ಟ್ರೆ.
ಹೆಂಗಾರ ಮಾಡಪ್ಪ, ಆಯ್ತು ಹೇಳ್ತೀನಿ ತಗೊಳಪ್ಪ.
ಹಾ, ಹೇಳಿ ಮೇಷ್ಟ್ರೆ.
ಏನಿ ನಗರದ ಶೃಂಗಾರ ವೈಭವ.
ಏನ್ ನಗರದ ಶೃಂಗಾರ ವೈಭವ.
ಲೋ, ಇದು ತೊಡೆ ತಟ್ಟ ಸೀನು, ಕೈ ತಟ್ಟದಲ್ಲ ಕಣ ಬಂಗ.
ಮೇಷ್ಟ್ರೆ, ತೊಡೆ ಆದ್ರೇನು ಕೈ ಆದ್ರೇನು ತಟ್ಟೋದೇ ಮುಖ್ಯ. ಯಾಕೆ? ಬೆಳಗ್ಗೆ ಎದ್ದು ಕ್ಯಾಪಲ್ಲಿ ಅದನ್ನೇ ತಾನೆ ತಟ್ಟೋದು. ನಾವು ಬೆಳಗ್ಗೆ ಕೆಲಸ ಮಾಡ್ಬೇಕಾದ್ರೆ ಸಲ್ಕೆ ಕಿತ್ತೋದಕ್ ತಾನೆ ಎಲ್ಲ ಒಂದೇ.
ನೀನು ಏನಾರ ಕುಟ್ಕೊಳ್ಳೋ, ಹೆಂಗಾರ ಮಾಡ್ಕೊಳಪ್ಪ, ನಾನೇ ಕೊಡ್ತೀನಿ, ನೀನ್ ಹೇಳ್ಬೇಕಷ್ಟೇ.
ಹಾ ಸರಿ, ಹೇಳ್ಕೊಡಿ.
ಹಾ, ಮುಂದೆ ಹೇಳ್ತೀನಿ ಹೇಳು.
ಹೇಳಿ ಮಿಸ್ಟ್ರೆ.
ಎತ್ತ ನೋಡಿದ ರತ್ತ.
ಎತ್ತ ನೋಡಿದ್ರತ್ತ ಮಾಮ.
ಮಾಮ ಅಲ್ಲೋ,
ಯಾಕೆ ಮಾಮ ಚೆನ್ನಾಗಿಲ್ವಾ? ಬಿಡಿ ಮೇಷ್ಟ್ರೆ, ಚೆನ್ನಾಗಿದೆ ಮಾಮ.
ನಿನ್ ಬಾಯಿಗೋಸಿ ಇಟ್ಟಾಕ ಏನಾರ ಮಾಡ್ಕೊಂಡ್ ಸಾಯಪ್ಪ, ನಾನು ಎರಡು ಹೇಳಿದ್ದೀನಪ್ಪ.
ಹೇಳಿ ಮೇಷ್ಟ್ರೆ,
ಓಲಿ ಮುಂದಿನ ಡೈಲಾಗ್ ತಗೊಳ್ಳೋ.
ಹೇಳಿ.
ಮುದ್ದು ರತ್ನಗಳಿಂದ ಕಂಗೊಳಿಸುತ್ತಿರುವ.
ಬೇಕಿಲ್ವಾ?
ಅಯ್ಯೋ ನಿನ್ ಮಕ ಮುಚ್ಚ. ಮುತ್ತು ರತ್ನ ಅಲ್ಲ ಕಣೋ, ಮುತ್ತು ಅಲ್ವೋ, ಮುತ್ತು ರತ್ನಗಳಿಲ್ಲ.
ರತ್ನಗಳಿಲ್ಲ.
ಅಯ್ಯೋ ನಿನ್ ಮಕ ಮುಚ್ಚ, ಹೋಗೋ ಜೈಲಿಗೆ.
ಮೇಷ್ಟ್ರೆ, ಇವನು ಮುತ್ಕೊಟ್ರೆ ಸಾಕು. ಲಿಪ್ಟಿಕ್ ಲೈಲನ್ ಕರ್ಸಿ, ಲಿಪ್ಟಿಕ್ ಲೈಲನ್ ಕರ್ಸ್ಲಾ, ಕರ್ಕೊಂಡ್ ಬರಲ್ಲ. ಏಯ್ ಏಯ್, ಆಫ್ ಮಾಡಲೇ, ಆಫ್ ಮಾಡ. ಇನ್ನೂ ಅವಳ ಎಂಟ್ರಿನೇ ಬಂದಿಲ್ಲ, ಅಲ್ಲಿ ಹಾಕ್ಬಿಟ್ಟ. ಲೈಲಾ ಮೇಷ್ಟ್ರೆ, ನಾನ್ ಕರ್ಕೊಂಬರಲ್ಲ.
ಮೇಷ್ಟ್ರೆ, ನಾನ್ ಕರ್ಕೊಂಡ್ ಬರೋದು.
ಏಯ್, ನಿನಗಿಂತ ಜಾಸ್ತಿ ದುಡ್ಡು ಕೊಟ್ಟಿದ್ದೀನಿ ನಾನು. ನಾನು ಹೋಗಿ ಕರ್ಕೊಂಬರ್ತೀನಿ ಲಿಪ್ಟಿಕ್ ಲೈಲನ್.
ಇಲ್ಲ ಮೇಷ್ಟ್ರೆ, ಅದಕ್ಕಿಂತ ಜಾಸ್ತಿ ನಾನ್ ಕೊಟ್ಟಿನಿ.
ಲೇ ಮುಚ್ರ ಭಯ, ನಾನು ಕರ್ಕೊಂಡ್ ಬರ್ತೀನಿ.
ಮೇಷ್ಟ್ರೆ, ಇವಳು ದುಡ್ಡು ಕೊಟ್ಟವಳ, ನನ್ ಬಡ್ಡಿ ದುಡ್ಡು ಕೊಡಕ್ಕಾಗಿಲ್ಲ ನಿನ್ಗೆ. ಲಿಪ್ಟಿಕ್ ಲೈಲು ಲಿಪ್ಟಿಕ್ ದುಡ್ಡು ಕೊಟ್ಟಿದ್ಯಾ ನೀನು? ಮೇಷ್ಟ್ರೆ, ಇದು ಎಲ್ಲ ಸರಿ ಹೋಗಕ್ಕಿಲ್ಲ. ಈ ನನ್ ಮಗ ಬೇಡ, ನಾನೇ ಹೋಗಿ ಕರ್ಕೊಂಬರ್ತೀನಿ.
ಏಯ್ ಇಬ್ರು ಇತ್ಕೊಂಡ್ರೆ ನಾನ್ ಕರ್ಕೊಂಡ್ ಬರ್ತೀನಿ. ಲೈಲಾ
ಈಗ ಹಾಕ್ಲಾ?
ಲೈಲಾ,
ಈಗ ಹಾಕ್ಲಾ?
ಏಯ್ ಅಣ್ಣ ಕುತ್ಕೊಳ್ರ.
ಕುಣಿಯವರೆಗೂ ಕುಣಿದ್ಬಿಟ್ಟು ನೋಡ್ದ ಈ ವಯ್ಯುನ್ನ.
ಏಯ್ ಕುತ್ಕೊಳ್ರಲ್ಲ. ಲೈಲಾ ಏನ್ ಗೊತ್ತಾ, ಭೀಮನ್ ಪಕ್ಕ ಕುತ್ಕೋ.
ನಾನೇ ನಾನೇ ನಾನೇ.
ಮೇಷ್ಟ್ರೆ, ಬಿಲ್ಲು ಉಂಟು ಬಾಳ ಇಲ್ಲ.
ಏನೋ ಈಗ ಎಲ್ಲ ಆಯ್ತು. ದ್ರೌಪದಿ ವಸ್ತ್ರಾಪಹರಣ ಮಾಡಕ್ಕಿಲ್ವ? ಏ ದುರ್ಯೋಧನ,
ರೆಡಿ ಮೇಷ್ಟ್ರೆ.
ಅಯ್ಯ ದುಶ್ಯಾಸನ ಎಲ್ರು
ದುಶ್ಯಾಸನ ಬಂದಿಲ್ಲ ಮೇಷ್ಟ್ರೆ, ಅವನ ಬದಲು ನಾನೇ ಹೇಳಿದ್ದೀನಿ.
ಏನಾಗೈತು ಅವನ್ಗೆ?
ಏ,
ಏನಾಗೈತು ಅವನ್ಗೆ? ಏ ತಡಿಯೋ, ದುಶ್ಯಾಸನಿಗೆ ಏನಾಗೈತು?
ಕುರ್ರಾಗಿ ಕುಯ್ದಾಕೋರವನ್ನ.
ಅಯ್ಯೋ,
ಮೇಷ್ಟ್ರೆ,
ಹಾ ನೀನೇ
ನೀನ್ ಹೇಳ್ತೀಯ, ನೀನ್ ಹೇಳ್ತೀಯ?
ಮೇಷ್ಟ್ರೆ,
ನಿನ್ ಸೈಕಲ್ ಅಂದ್ರೆ ಅವ್ರ ಅಣ್ಣ ಅವ್ನ ಹೆಸರೇ ಇಡೋದು.
ಮೇಷ್ಟ್ರೆ, ಇಬ್ರು ಕೂರ್ಸಿ ನಡೀತೀನಿ.
ಏ, ಎಳಿಲೇಬೇಕು, ಎಳೆಯೋ ನೀನೆ.
ಹಾ, ರೆಡಿ ಕೊಡಮ್ಮ.
ನಾನು ಎಳೆಯೋದು.
ಯಾಕಲ್ಲ ದುಡ್ಡ ಕೊಟ್ಟಿಲ್ವಾ?
ನಾನು ನಿಂತ್ಕೊಂಡಿದ್ದೀನಿ, ನಾನು ಅದೇ ಕೊಟ್ಟಿರೋದು.
ಏಯ್, ಇದೆಲ್ಲ ಸರಿ ಬರಕಿಲ್ಲ. ಬರಮ್ಮಿ ನೀನು ನನ್ ಕಡೆಗೆ. ಈ ಹಂದಿ ನನ್ ಮಗನ್ ಯಾವನ ಎಳ್ಕೊಂಡ್ ಬಂದವನ್ ಇಲ್ಲಿ? ಮೇಷ್ಟ್ರೆ, ಇವಳು ಈಚೆ ಕಳ್ಸಿ.
ಏ ಭೀಮಾ,
ಸ್ಟೇಷನ್ಗೆ ಹೋಗ್ಬೇಕು. ಒಂದು ಅಡ್ವರ್ಟೈಸ್ಮೆಂಟ್ ಪ್ರಾಕ್ಟೀಸ್ ಮಾಡೋಕಾದ್ರೂ ಬಿಡ್ರಪ್ಪ. ಬರೀ ನೀವು ಕಟ್ಕೊಂಡ್ ತಳ್ಳಿ ಏನೇ ಪ್ರಾಕ್ಟೀಸ್ ಏನ್ ಮಾಡ್ಬಾರ್ದಾ?
ಈ ಅಮ್ಮನ್ ಜಾಸ್ತಿ ಆಗದೆ ಕಣ್ಕಟ್
ಕೊಡ್ಲಾ ಇಲ್ಲಿ?
ನಿಮ್ದು.
ಮೂಲೆ ಕುಡಿಸ್ರಿ.
ನಿಂದು ಕುಳ್ಳಿ ಪಾಟು, ಕುಳ್ಳಿ ತರ ಸುಮ್ಮಕು ಕುಳ್ಕೊ. ಮತ್ ಮತ್ ಅವಾಗ ಕೂತ್ಕೊತಾಳೆ ಹಂದಿ. ಏಯ್, ಕಟ್ಲ ಸರಿಯಾಗಿ ಇಡುಕ್ ಬೇರೆ ನೋಡ್ತಾವಳೆ.
ಲೇ ಅಂದೆ ಅಂತವ್ನೆ. ಡೈಲಾಗ್ ತಗೋತೀಯೋ ಹೆಂಗೋ?
ನಿನ್ನ ಹಂದಿ ಅನ್ನೋನೆ ಮರ್ತೋಗ್ಬಿಟ್ಟಿದ್ಯಾ ನೀನ್? ಇವಾಗ ರುದ್ರ ಅವತಾರ ತಗೊಂಬೇಕು, ಸ್ಕಿಟ್ ಮುಗಿಸ್ಬೇಕು, ಬೇಗ ತಗೋ.
ಡೈಲಾಗ್ ಹೇಳ್ಕೊಡ್ತೀನಿ ಹೇಳ್ಕೊಡ್ತೀನಿ ಅಂತ ಏನ್ ಹೇಳ್ಕೊಟ್ರಿ?
ಈ ನನ್ನ ಮಗನ್ ಡೈಲಾಗ್ ಅಂತೂ ಹೇಳ್ಕೊಡಕ್ಕಾಗಲ್ಲ ಅಂತ ಯಾವ್ದಾರ ಮೂಲೆ ಸೇರ್ಕೊಂಡ್ಬಿಡ್ತೀನಿ.